ಹಲೋ ಎವ್ರಿವನ್, ನಾ ಸಂತು ಅವ್ರದವ್ರು. Bigg boss ಕಡೆಯಿಂದ ಒಂದು ಹೊಸ ಪ್ರೋಮೋನು ಅಪ್ಡೇಟ್ ಮಾಡಿದ್ದಾರೆ. ಅಂದರೆ ಎರಡು ಪ್ರೋಮೋ ಬಗ್ಗೆ ನಾನು ಇಲ್ಲಿ ಮಾತಾಡ್ತಾ ಹೋಗ್ತೀನಿ. ಮೊದಲನೇ ಪ್ರೋಮೋದಲ್ಲಿ bigg boss ಕಡೆಯಿಂದ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ನಿಮ್ಗೆ ಗೊತ್ತಿದೆ, ಈಗ ಗಿಲ್ಲಿ ಮತ್ತು ಅಶ್ವಿನಿ ರಾಜ ರಾಣಿಯಾಗಿದ್ದಾರೆ. ಅಂದರೆ ಗಿಲ್ಲಿ ರಾಜ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅಶ್ವಿನಿ ಅವರು ರಾಣಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಟೈಮ್ನಲ್ಲಿ ಇವರಿಗೆ ಅಂತಲೇ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಅಂದರೆ ಇವರು ಟಾಸ್ಕನ್ನು ನಿರ್ವಹಣೆ ಮಾಡಬೇಕು ಅಂತ ಹೇಳ್ಕೊಂಡು bigg boss ಅವರು ಹೇಳಿರ್ತಾರೆ. ಇಂತಹ ಟೈಮ್ನಲ್ಲಿ ಅಂದರೆ ಸ್ಪಂಜನ್ನು ಮನೆಯ ಈ ಸದಸ್ಯರು ಏನಿರ್ತಾರಲ್ಲ, ಸ್ಪಂಜನ್ನು ಆ ನೀರನ್ನು ತುಂಬಿಸ್ಕೊಂಡು ಅದನ್ನು ಬಕೆಟ್ಗೆ ಹಾಕಬೇಕು. ಯಾರು ಜಾಸ್ತಿ ನೀರನ್ನು ತುಂಬಿಸ್ತಾರೋ ಅವರು ಮುಂದಿನ ಸುತ್ತಿಗೆ ಆಯ್ಕೆ ಆಗ್ತಾರೆ ಅನ್ನುವಂತಹ ಒಂದು ವಿಚಾರವನ್ನು bigg boss ಇಡ್ತಾರೆ. ಈ ಟೈಮಲ್ಲಿ ಏನಾಗುತ್ತೆ ಅಂದರೆ, ಎಲ್ಲರನ್ನು ನೋಡ್ತಾ ನೋಡ್ತಾ ಸ್ಪಂದನ ಮತ್ತು ಕಾವ್ಯ ಅವರ ಬಕೆಟು ಅಲ್ಪ ಸ್ವಲ್ಪ ಜಾಸ್ತಿ ಮತ್ತು ಕಡಿಮೆ ಇದ್ದಂಗೆ ಕಾಣಿಸ್ತಾ ಹೋಗುತ್ತೆ. ಇಲ್ಲಿ ಯಾರು ಜಾಸ್ತಿ ಇತ್ತು ಅಂತ ಹೇಳ್ಕೊಂಡು ಅಷ್ಟು ಕ್ಲೀನಾಗಿ ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಅಶ್ವಿನಿ ಅವ್ರು ಹೇಳ್ತಾ ಹೋಗ್ತಾರೆ ಸ್ಪಂದನ ಅವ್ರದ್ದು ಜಾಸ್ತಿ ಇತ್ತು ಅಂತ ಹೇಳ್ಕೊಂಡು. ಅಷ್ಟೇ ಅಲ್ಲದೆ ಗಿಲ್ಲಿ ಅವ್ರು ಹೇಳ್ತಾರೆ ಇಲ್ಲಿ ಕಾವ್ಯ ಜಾಸ್ತಿ ಇತ್ತು ಅಂತ. ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ಫೇವರಿಸಮ್ ಮಾಡ್ತಾ ಇದ್ದಾರೆ, ಇವರು ಬೇಕಂತಲೇ ಗೆಲ್ಸೋದಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಮನೆ ಮಂದಿ ಮಾತಾಡ್ಕೊಳ್ತಾರೆ. ಈ ಆ ಪ್ರೋಮೋದಲ್ಲಿ ಕರೆಕ್ಟಾಗಿ ನನಗಂತೂ ಗೊತ್ತಾಗಿಲ್ಲ ಯಾರ್ದು ಜಾಸ್ತಿ ಇತ್ತು ಅಂತ. ನನಗಂತೂ ಸ್ಪಂದನ ಒಂದು ಸ್ವಲ್ಪ ಜಾಸ್ತಿ ಇತ್ತು ಅಂತ ನನಗಂತೂ ಅನ್ನಿಸ್ತು. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ಕೆಳ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನೊಂದು ಪ್ರೋಮೋವನ್ನು bigg boss ಅವರು ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ಏನಿದೆ ಅಂದರೆ, ರಾಜ ರಾಣಿ, ಬಿಗ್ ಬಾಸಲ್ಲಿ ಇರ್ತಕ್ಕಂತಹ ರಾಜ ರಾಣಿ ಇದ್ದಾರಲ್ಲ, ಅಶ್ವಿನಿ ಮತ್ತು ಗಿಲ್ಲಿ, ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಗಿಲ್ಲಿ ಅವರು ಸೋಫಾ ಸೀಟಲ್ಲಿ ಕೂತಂಥ ಟೈಮ್ನಲ್ಲಿ ಅಶ್ವಿನಿ ಅವರು ಒಂದು ಏನಾದ್ರು ತಂದ್ಕೊಡು ಅಂತ ಹೇಳ್ಕೊಂಡು ಅಶ್ವಿನಿ ಅವರಿಗೆ ಹೇಳ್ತಾರೆ. ಆ ಟೈಮಲ್ಲಿ ಗಿಲ್ಲಿ ಅವ್ರು ಹೇಳಿದ ಮಾತಂತಿಗೆ ಅಶ್ವಿನಿ ಅವರು ಏನು ನಾನು ನಾನು ಮಾಡಬೇಕು ಅನ್ನೋದಿಲ್ಲ ಅಂತ ಹೇಳ್ಕೊಂಡು ಮಾತಾಡ್ತಾರೆ. ಈ ರೀತಿ ಒಂದು ಚೇಷ್ಟೆ ಆದಂಥ ಒಂದು ಪ್ರೋಮೋನ ಅಪ್ಡೇಟ್ ಮಾಡಿದರು. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸು ಅನ್ನೋದನ್ನ ಕೆಳ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.